ಜನಸ್ಪಂದನ ಸೇವಾ ಸಮಿತಿಯ ವತಿಯಿಂದ ಕಾರವಾರ ನಗರದ ಟ್ಯಾಗೋರ್ ಕಡಲ ತೀರದ ಮಯೂರವರ್ಮ ವೇದಿಕೆಯಲ್ಲಿ ಅಕ್ಟೋಬರ್ ಹದಿನೈದರಿಂದ ಹತ್ತೊಂಬತ್ತರವರೆಗೆ ಕರಾವಳಿ ಸಾಂಸ್ಕೃತಿಕ ಉತ್ಸವ ನಡೆಯಲಿದೆ ಎಂದು ಸಮಿತಿಯ ವಿಜಯೇಂದ್ರ ಕುಮಾರೇಶ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಿತಿಯ ಆಯೋಜಕತ್ವದಲ್ಲಿ ನಡೆಯುತ್ತಿರುವ ಎರಡನೇ ವರ್ಷದ ಈ ಉತ್ಸವದಲ್ಲಿ ಕನ್ನಡ ಹಾಗೂ ಹಿಂದಿ ಚಿತ್ರರಂಗದ ಖ್ಯಾತ ನಟ-ನಟಿಯರು, ರಿಯಾಲಿಟಿ ಶೋ ಕಲಾವಿದರು, ಬೆಂಗಳೂರು ಮತ್ತು ಮುಂಬೈನಿಂದ ಆಗಮಿಸುವ ಕಲಾ ತಂಡಗಳು ಭಾಗಿಯಾಗಲಿವೆ. ಸಂಜ್ಯೋತಿ ದಾಸ್, ಅಂಕಿತ್ ಭಟ್ಟಾಚಾರ್ಯ ಮುಂತಾದ ಗಾಯಕರು ಆಗಮಿಸಲಿದ್ದಾರೆ. ಉತ್ಸವದಲ್ಲಿ ಯಕ್ಷಗಾನ ಕೂಡ ನಡೆಯಲಿದೆ ಎಂದರು. ಅಕ್ಟೋಬರ್ ಹತ್ತರಿಂದ ಇಪ್ಪತ್ತೇಳರವರೆಗೆ ಟ್ಯಾಗೋರ್ ಕಡಲ ತೀರದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ವ್ಯಾಪಾರ ಮಳಿಗೆಗಳು ಕೂಡ ತೆರೆಯಲಿವೆ. ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ ಮುಖ್ಯ ವೇದಿಕೆಯ ಕಾರ್ಯಕ್ರಮಗಳು ನಡೆಯಲಿವೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಆರು ಒಂಬತ್ತು ನಾಲ್ಕು ಎಂಟು ಐದು, ಆರು ಮೂರು ಆರು ಎರಡು ಮೂರು ಆರು ಏಳು ಆರು ಒಂಬತ್ತು ಒಂದು ಮತ್ತು ಏಳು ಸೊನ್ನೆ ಒಂದು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎಂಟು ಆರು ಆರು ಈ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ ಎಂದರು.
ಸೊ ಇದರಲ್ಲಿ ನಮ್ಮ ಸ್ಯಾಂಡಲ್ವುಡ್ ಬೆಂಗಳೂರಿನ ಆ, ಕಲಾವಿದರು, ಸಿಂಗರ್ಸ್, then Bollywood, Hindi ಚಲನಚಿತ್ರ ಗಾಯಕರು, ಆಮೇಲೆ ಇಂಡಿಯನ್ ಐಡಲ್ಸ್, ಈ ಥರ ರಿಯಾಲಿಟಿ ಶೋಸ್. ಹಾಗೆಯೇ ನಾವು ಸ್ಥಳೀಯ ಕಲಾವಿದರಿಗೆ ಆದಷ್ಟು ನಾವು ಆ, ವೇದಿಕೆಯನ್ನು ಕೊಡಲು ಆ, ತೀರ್ಮಾನಿಸಿಕೊಂಡಿದ್ದೀವಿ. ಮತ್ತು ಇದಕ್ಕೆ ನಾನು ಈ ಒಂದು ಸ್ಥಳೀಯ ಕಲಾವಿದರಿಗೆ ನಾನು ಒಂದು ನಂಬರ್ ಕೊಡ್ತಾ ಇದ್ದೀನಿ. ಈ ನಂಬರ್ಗೆ ಅವರು ಕಾಂಟ್ಯಾಕ್ಟ್ ಮಾಡಬೇಕು. Nine eight four five zero six nine four eight five Maruti Tande, six three six two three six seven six nine one Abhinandan Badkar, seven zero one nine double four nine eight double six Nutan Jain. ಇವರಿಗೆ ತಾವು ಕರೆ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ.
ಸಮಿತಿ ಅಧ್ಯಕ್ಷ ಗೌರೀಶ್ ನಾಯ್ಕ್, ಪಂಡರಿನಾಥ್ ಮೆಹ್ತಾ, ನೂತನ್ ಜೈನ್, ಮಾರುತಿ ತಾಂಡೇಲ್, ಅಭಿನಂದನ್ ಬಾಡ್ಕರ್, ರವಿ ಕಾಂಬ್ಳೆ, ಪೂನಂ ಪ್ರಸಾದ್, ನಾಗರಾಜ್ ಗೌಡ, ಪ್ರಶಾಂತ್ ಬಿಣಗೆ, ಉಮೇಶ್ ತಾಂಡೇಲ್ ಹಾಗೂ ಇತರರು ಇದ್ದರು. Canara plus news, Karwar.